ಬೆಂಗಳೂರು ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಸೆಂಟ್ರಲ್ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗೆ 6,26,208 ವೋಟ್ ಬಿತ್ತು. BJPಯವರಿಗೆ 6,58,915. ಅವ್ರ ಮಾರ್ಜಿನ್ನು ಬರೇ 32,707. ನಮ್ಮ ಕ್ಯಾಂಡಿಡೇಟಿಗೆ ಮಹದೇವಪುರ ಬರೋದಕ್ಕಿಂತ ಮುಂಚೆ, ಪೋಲಿಂಗ್ ಬೂತ್ಸ್ ಬರೋದಕ್ಕಿಂತ ಮುಂಚೆ ಸುಮಾರು 75,000ದಿಂದ 80,000 ಲೀಡಿತ್ತು. ಇದು ಒಂದೇ ಕ್ಷೇತ್ರದಲ್ಲಿ ನಮ್ಮ ಕ್ಯಾಂಡಿಡೇಟಿಗೆ 1,15,586, BJP ಕ್ಯಾಂಡಿಡೇಟಿಗೆ 2,29,632 ಓಟ್. ಲೀಡು 1,14,046ಕ್ಕೆ ಇತ್ತು. ಈಗ ಈ ಅಂಕಿಅಂಶಗಳು ತಮ್ಮ ಹತ್ರ ಸಿಗುತ್ತೆ ಎಲೆಕ್ಷನ್ ಕಮಿಷನಲ್ಲಿ. ನಾನು ನಿಮ್ಮ ಗಮನ ಎಲ್ಲ ಸೆಳಿಬೇಕಂತ ಇದ್ದೀನಿ ಅಂದರೆ, ನಿಮ್ಮ ಮಹದೇವಪುರ ಅಸೆಂಬ್ಲಿನಲ್ಲಿ 2018 ಅಸೆಂಬ್ಲಿನಲ್ಲಿ 5,04,850 ಮತದಾರರಿದ್ದರು. 2019ರಲ್ಲಿ ಲೋಕಸಭಾ ಚುನಾವಣೆ, ಅಸೆಂಬ್ಲಿ ಚುನಾವಣೆ, ಲೋಕಸಭಾ ಚುನಾವಣೆ ನಡೆದಿದ್ದು ತಮಗೆ ತಿಳಿದ ಹಾಗೆ ಲೆಸ್ ದೆನ್ ಅ ಇಯರ್, 11 ತಿಂಗಳು ಒಳಗಡೆ. 2009ನೇ ಲೋಕಸಭಾದಲ್ಲಿ 5,01,284 ಇತ್ತು. ನೋಡಿ ಇಲ್ಲಿ 2018 5.4, ಲೋಕಸಭಾದಲ್ಲಿ 5.01, 3,566 ಮತಗಳು ಕಮ್ಮಿ ಆಗಿತ್ತು. ಅದಾದಮೇಲೆ 2023ಕ್ಕೆ ಹೋದರೆ ಈ 5,01,000 ಏನಿದೆ 6,07,255 ಆಗುತ್ತೆ. ಯಾವಾಗ? 2023 ಅಸೆಂಬ್ಲಿನಲ್ಲಿ. ಲೋಕಸಭಾ ನಾನು ಹೇಳ್ದಂಗೆ 10-11 ತಿಂಗಳಲ್ಲಿ this jumps to 6,59,826, an addition of 52,575. ಹಿಂದಿನ ಇದರಲ್ಲಿ 3,500 ಕಮ್ಮಿ ಆಗುತ್ತೆ.
2019ರಿಂದ 2023 1 ಲಕ್ಷ ಜಾಸ್ತಿ ಆಗಿದೆ. ಸಹಜವಾಗಿ 5, 4 ವರ್ಷ, 5 ವರ್ಷದಲ್ಲಿ ಸಹಜವಾಗಿ ಜಾಸ್ತಿ ಆಗೋದು, ತೊಂದರೆ ಇಲ್ಲ. ಆದರೆ 4 ವರ್ಷದಲ್ಲಿ, 4-5 ವರ್ಷದಲ್ಲಿ 1 ಲಕ್ಷ ಚಿಲ್ಲರೆ ಜಾಸ್ತಿ ಆಗಿದ್ರೆ, ಬರೇ 10 ತಿಂಗಳಲ್ಲಿ ಅದರ ಅರ್ಧ ಅಷ್ಟು ಜಾಸ್ತಿ ಆಗಿದೆ. ಈಗ between 2023 Assembly and 24 Lok Sabha, additional votes of 52,575 ಬಂದಿದೆ. ನಾನು ಹೇಳ್ದಂಗೆ 5,01,274 2019, ಅದು 6,07,255 2023ರಲ್ಲಿ. 4 ವರ್ಷ ತಗೋತು. ಆದರೆ 52,575 ಓಟು ಬರೀ 11 ತಿಂಗಳಲ್ಲಾಗಿದೆ. ಅಂದರೆ ಈ 11 ತಿಂಗಳಲ್ಲಿ ಪ್ರತಿದಿನ 160 ಮತಗಳು ಆ್ಯಡ್ ಆಗಿದೆ. Every day 160 people have been added to the voter list. ಇದನ್ನ ರಾಹುಲ್ ಗಾಂಧಿ ಅವ್ರ ಟೀಮ್ ಇರ್ಬೋದು, ಮನ್ಸೂರ್ ಅವ್ರ ಟೀಮ್ ಇರ್ಬೋದು, ಸಂಪೂರ್ಣವಾಗಿ ವೆರಿಫೈ ಮಾಡೋದು. ಏನಿದೆ, ಯಾಕೆ 4 ವರ್ಷದಲ್ಲಿ 1 ಲಕ್ಷ, 11 ತಿಂಗಳಲ್ಲಿ 52,000, half of it, 50% again jump ಆಗಿದೆ. ಹೇಗೆ ಅಂತ, every document that we are showing you today or that we will submit to Election Commission is verified by government sources, is verified by Election Commission of India and is got through RTI. ಯಾರು ಕೂಡ ಗಾಳಿನಲ್ಲಿ ಗುಂಡು ಹಾರಿಸೋ ಕೆಲಸ ಮಾಡ್ತಾ ಇಲ್ಲ. ಬಿಜೆಪಿಯವರು ಏನಾದರೂ ಹೇಳ್ಬೋದು. ನಾವು ಇವತ್ತೇನು ಡೇಟಾ ತೋರಿಸ್ತಾ ಇದ್ದೀವಿ ತಮಗೆ, ಅದನ್ನ ವೆರಿಫೈ ಮಾಡಿ, ಸರ್ಕಾರದಲ್ಲಿ ವೆರಿಫೈ ಮಾಡಿ, ಕೇಂದ್ರ ಸರ್ಕಾರದಲ್ಲಿ ವೆರಿಫೈ ಮಾಡಿ, ಚುನಾವಣೆ ಆಯೋಗದಲ್ಲಿ ವೆರಿಫೈ ಮಾಡಿ. ನೀವು RTI ಬೇಕಾದ್ರೆ ಹಾಕೊಳ್ಳಿ. ಇವತ್ತು ಈ ನಂಬರ್ ಯಾಕೆ ಕುತೂಹಲ ಇದೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವುದು 52,570. ಯಾಕೆ ಇದು ಇಂಟ್ರೆಸ್ಟಿಂಗ್ ಅಂದ್ರೆ, ECI guidelines ಏನು ಹೇಳುತ್ತೆ, ಚುನಾವಣೆ ಆಯೋಗ ಗೈಡ್ಲೈನ್ ಏನು ಹೇಳುತ್ತೆ, ದಯವಿಟ್ಟು ಇಲ್ಲಿ ಗಮನಿಸ್ಬೇಕು. ಸ್ವಲ್ಪ ಝೂಮ್ ಮಾಡ್ಬೋದಾ ಇದು? ನೋಡಿ, ಇದೇನು ತೋರಿಸ್ತಾ ಇದೀವಿ ನಿಮಗೆ, ಎಲೆಕ್ಷನ್ ಕಮಿಷನ್ ಅವರ ಮ್ಯಾನ್ಯುವಲ್. ಎಲೆಕ್ಷನ್ ಕಮಿಷನ್ ಮ್ಯಾನ್ಯುವಲ್ಗೆ ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವೆಶ್ಚನ್ಸ್ ಅಂತ ಒಂದು ಬುಕ್ಲೆಟ್ ಇರುತ್ತೆ.
That's okay. Booklet ಇರುತ್ತೆ. Question number 16 on supervision and checks. Question number 16 on supervision and checks, para 3 ಏನು ಹೇಳುತ್ತೆ ಅಂದ್ರೆ ಅದರಲ್ಲಿ, above the supervisors, each ARO is to verify 1% of the BLO's verification work, randomly selected from different parts under him. AERO also field checks households with more than 10 electors, abnormal gender ratio at the first 20 polling stations with highest number of additions or deletions under his charge. AERO also separately field checks 1% of additions and deletions, giving focus on such part of electoral rolls where proposed addition of electors is 4%. Clearly, accountability rests with ERO is responsible for delivering an error-free roll under overall supervision of the commission. Time frame 4%ಕ್ಕಿಂತ ಜಾಸ್ತಿ ಆಗಿದೆ, it is 8.66%. 4%ಕ್ಕಿಂತ ಜಾಸ್ತಿ ಆಗಿದ್ರೆ this rule should have kicked in. ಆಯ್ತಾ, ಕಮಿಷನ್ ಅವ್ರ ಜವಾಬ್ದಾರಿ ಮಾಡಿದ್ರ ಅಂತ ನಾವು ಕೇಳ್ತಾ ಇರೋದು. ಇದಂತೂ ಈ ಕಾನೂನಂತೂ ನಾವು ಸೃಷ್ಟಿ ಮಾಡಿಲ್ಲ, ಎಲೆಕ್ಷನ್ ಕಮಿಷನ್ ಅವ್ರದ್ದೇ ಕಾನೂನು. ಸೊ ಹಾಗಾಗಿ ಅಲ್ಲಿನ ಬೇರ್ಮಟ್ಟದ ಅಧಿಕಾರಿಗಳು ಹೇಳ್ತಾರೆ, ನಾನು ಇದೆಲ್ಲ ಕೊಟ್ಟಿದ್ದೆ, ಮೇಲಿನ ಅಧಿಕಾರಿಗಳು ಅದನ್ನ ಡಿಲೀಟ್ ಮಾಡಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಮೇಲಿನ ಅಧಿಕಾರಿಗಳು ಯಾರು, ಯಾರು ಹಿಡಿತದಲ್ಲಿದ್ದಾರೆ, ಯಾರ ನಿರ್ದೇಶನದ ಮೇಲೆ ಕೆಲಸ ಮಾಡ್ತಾರೆ, ಅದಕ್ಕೆ ಉತ್ತರ ಬೇಕಲ್ಲ ನಮಗೆ. ಮತ್ತೆ ತಾವು ರಾಹುಲ್ ಗಾಂಧಿ ಅವರ ಪ್ರೆಸೆಂಟೇಷನ್ ಅನ್ನ ಗಮನಿಸಿರ್ಬೋದು. ಅವ್ರೇನ್ ಹೇಳ್ತಾರೆ, ಟೈಪ್ 1 ಡೂಪ್ಲಿಕೇಟ್ ವೋಟರ್ಸ್ 11,965, fake and invalid addresses 40,009, bulk voters in single address. ಸಾಕಷ್ಟು ಜನ ರಿಯಾಲಿಟಿ ಚೆಕ್ ಮಾಡಿದ್ದೀರ ನಮ್ಮ ಮೀಡಿಯಾ ಸ್ನೇಹಿತರಿದೆ. Bulk voters in single addresses 10,452, invalid photos 4,132, misuse of form 6 33,692. ಒಟ್ಟಾರೆ 1,00,250 ದಾಖಲೆಗಳನ್ನ ನಾವು ಪರಿಶೀಲಿಸಿ ತಮ್ಮ ಮುಂದೆ ಬಂದಿದ್ದೇವೆ. ಅದಕ್ಕೆ ಯಾವುದಕ್ಕೆ ದಾಖಲೆ ಬೇಕು, ನಾವು ಆಯೋಗಕ್ಕೂ ಕೊಡಕ್ಕೆ ರೆಡಿ ಇದ್ದೀವಿ, ತಮಗೂ ಕೊಡಕ್ಕೆ ರೆಡಿ ಇದ್ದೀವಿ. BJP ಅವ್ರು ಮನವಿ ಮಾಡಿದ್ರೆ ಅವರಿಗೂ ಕೊಡಕ್ಕೆ ರೆಡಿ ಇದ್ದೀವಿ.
Single individual for whom the ECI, Election Commission of India, has registered multiple, two or more times in the electoral rolls, either in the same booth or in different booths, thereby enabling them to vote more than once. Of ECI. ಒಬ್ರಿಗೆ ಎರಡು ಮೂರು ಎರಡು ಕಡೆನೂ ಇರಬಾರ್ದು. 6/2/2024ಕ್ಕೆ ರಿಜಿಸ್ಟರ್ ಮಾಡ್ಕೋತಾರೆ. 27/2/2024ಕ್ಕೆ ಮತ್ತೊಮ್ಮೆ ಅರ್ಜಿ ಸಲ್ಲಿಸ್ತಾರೆ. 28/2/2024 ಕೂಡ ಇವರು ಅರ್ಜಿ ಸಲ್ಲಿಸ್ತಾರೆ. ಮೂರು ಸರಿ ಅವರು ಅರ್ಜಿಯನ್ನ ಹಾಕ್ತಾರೆ. ಮೂರು ಸರಿ ಅರ್ಜಿ ಹಾಕಿದವರಿಗೆ, ಮೂರು ಸರಿ ಅರ್ಜಿ ಹಾಕಿದವರಿಗೆ ಚುನಾವಣೆ ಆಯೋಗದವರು ನಾಲ್ಕು ಸರಿ ಅವರಿಗೆ ವೋಟರ್ ಮಾಡ್ತಾರೆ with different EPIC cards. Four different ಬೂತ್ಸ್ನಲ್ಲಿ ಅವ್ರದ್ದು ವೋಟ್ ಇದೆ. ಬೂತ್ ನಂಬರ್ 116 ಅವ್ರ ಎಪಿಕ್ ಕಾರ್ಡ್ ನಂಬರ್ ನೋಡಿ, ಬೂತ್ ನಂಬರ್ 124 ಅವ್ರ ಎಪಿಕ್ ಕಾರ್ಡ್ ನೋಡಿ, ಬೂತ್ ನಂಬರ್ 125 ಎಪಿಕ್ ಕಾರ್ಡ್ ನೋಡಿ, ಬೂತ್ ನಂಬರ್ 126 ಎಪಿಕ್ ಕಾರ್ಡ್ ನೋಡಿ. ಯಾವ ವ್ಯಕ್ತಿ ಮೂರು ಸರಿ ಅರ್ಜಿ, ಅವರಿಗೆ ಲೆಕ್ಕನೇ ಅರ್ಥ ಆಗ್ತಾ ಇಲ್ಲ. ಆ್ಯಂಡ್ ಇವರು ಬಿಜೆಪಿದವರು ಮತ್ತೆ ಆಯೋಗ, ಕೈ ಜೋಡಿಸಿ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ, ಆಯೋಗದವರಿಗೆ ಮತ್ತೆ ನಮ್ಮ ಬಿಜೆಪಿ ಸ್ನೇಹಿತರಿಗೆ, ದಯವಿಟ್ಟು ಅಧ್ಯಯನ ಮಾಡಿ. This information is not my information. It is the special summary revision held on April 4th, 2024. Special summary revision ಯಾರಿಗೆ ಮಾಡೋದು ಅಧಿಕಾರ ಇದೆ ಅದಕ್ಕೆ? ರಾಜ್ಯ ಸರ್ಕಾರ ಮಾಡುತ್ತಾ? ಕಾಂಗ್ರೆಸ್ ಪಾರ್ಟಿ ಮಾಡ್ತದ? ರಾಹುಲ್ ಗಾಂಧಿ ಅವ್ರು ಮಾಡ್ತಾರಾ? ನಿಮ್ಮ ರಿವಿಷನ್ ಲಿಸ್ಟಲ್ಲಿ ಬಂದಿರೋದು ಇದು. ರಿವಿಷನ್ ಅಂದ್ರೆ ಏನು? ಪರಿಷ್ಕರಣೆ, ರಿವ್ಯೂ. ಏನಾದರೂ ಲೋಪಗಳಿದ್ರೆ ತಿದ್ದದು. ಇಲ್ಲಿ ನೋಡಿದ್ರೆ ನೀವು ಮೂರು ಸರಿ ಅರ್ಜಿ ಹಾಕಿದವ್ರಿಗೆ ನಾಲ್ಕು ಸರಿ ಮತದಾನದ ಹಕ್ಕು ಕೊಟ್ಬಿಟ್ಟು ರಾಹುಲ್ ಗಾಂಧಿ ಅವರಿಗೆ ನೀವು ನೋಟಿಸ್ ಅನ್ನು ಕೊಡ್ತೀರಾ? ಇವರು 24/2/2024, 24/2/2024, 24/2/2024, 7/2/2024, 27/2/2024, 2 ದಿನದಲ್ಲಿ ಐದು ಸರಿ ಹಾಕಿದ್ದಾರೆ. ಆದರೆ ಇವ್ರು ಕರೆಕ್ಟಾಗಿ ಲೆಕ್ಕ ಸಿಕ್ಕಿದೆ. ಐದು ಸರಿ ಹಾಕಿದವರಿಗೆ ಐದು ಓಟ್ ಕೊಟ್ಟಿದ್ದಾರೆ. ಐದು ಎಪಿಕ್ ಕಾರ್ಡು, ಐದು ಓಟು ಎಲ್ಲ ಇದರಲ್ಲಿ. ಅಲ್ಲಿ ಬೇರೆ ಬೇರೆ ಬೂತು. ಇಲ್ಲಿ ಏನಿದೆ? Booth number 277, zoom out. Booth number 277ನಲ್ಲಿ ಬೇರೆ ಬೇರೆ, ನೆಕ್ಸ್ಟ್ ಬೇರೆ ಬೇರೆ ಒಂದೇ ಬೂತ್ನಲ್ಲಿದೆ ನೋಡಿ. ಬೇರೆ ಬೇರೆ ಎಪಿಕ್ ಕಾರ್ಡ್, ಐದು ಎಪಿಕ್ ಕಾರ್ಡ್ ಒಂದೇ ಬೂತ್ನಲ್ಲಿ ಐದು ಸರಿ ವೋಟಿಂಗ್.
Definition of EC. Fake or invalid addresses. Proof is one that does not contain or match the mandatory address fields in Form 6 or false or fails to provide verifiable address details as required under the registration of electors roll. ಇದು ಗಮನಿಸಬೇಕು ದಯವಿಟ್ಟು. Verifiable residence details, verifiable residence details. And as per ECI's Form 6, all address fields, house number, street, cross street, sorry, cross name, street, cross number, locality name, town, area name are mandatory, compulsory. Through ನಾವು RTI ಹಾಕಿ ನಾವು ನೋಡಿದಾಗ ಬೂತ್ ನಂಬರ್ 432 ನಲ್ಲಿ ಝೂಮ್ ಮಾಡಿ, 0, house number 0, house number 0, house number 0. ಅವ್ರ ತಂದೆ ಹೆಸರು ನೋಡಿ, ಉಮೇಶ್ ಅವ್ರ ತಂದೆ ಹೆಸರು ಗೊತ್ತಿಲ್ಲ, HGASH ಏನೋ ಇದೆ, HDLA ಅಂತ ನೋಡಿ ಎಷ್ಟಿದೆ ಅಲ್ಲಿ. ಅಲ್ಲೇ ಝೂಮ್ ಮಾಡಿ. ಸುನಿಲ್ ತಂದೆ ಹೆಸರು JFNSDUNFG. ನನ್ನ ಪ್ರೊನೌನ್ಸಿಯೇಷನ್ ಬರೋದಿಲ್ಲ. ಇಂಥದ್ದು ಜನರಲಿ ಹೆಂಗಿರ್ತದೆ ಅಂದ್ರೆ, ಇದು ರ್ಯಾಂಡಮ್ ಆಲ್ಫಾಬೆಟ್ಸ್ ಅಲ್ಲಿ ನಮ್ಮ ಸ್ಕ್ಯಾಂಡಿನೇವಿಯನ್ ಕಂಟ್ರಿನಲ್ಲಿ ನೋಡ್ತೀವಿ, ಅದು ಅವ್ರ ಪ್ರೊನೌನ್ಸಿಯೇಷನ್ ಬರಲ್ಲ ಅವ್ರದ್ದೆಲ್ಲ. ನೋಡಿ ಹೆಂಗು ISDFHUG. ಮದುವೆ ಕಾರ್ಡ್ ಯಾವತ್ತಾನ ನೀವು ನೋಡಿದ್ದೀರಾ ರೆಸಿಡೆನ್ಸ್ ಪ್ರೂಫ್ ಅಂತ? ಇದು ಎಲ್ಲಿಂದ ಸಿಕ್ಕಿದ್ದು? ನಮ್ಮ RTI application number ಕೂಡ ನಾವು ಹಾಕಿದ್ದೀವಿ, ಬಿಜೆಪಿ ಅವರು ತಗೋಬಹುದು ಇದರಿಂದ. Booth number 432, Mahadevapura, you have a voter who's given a wedding card as proof of address. Next ತಗೊಳ್ಳಿ. ಯುವಕ, ತಂದೆ ಹೆಸರು ನಾಗರಾಜ ಪಿ, ಮಗನ ಮನೆ ಸಂಖ್ಯೆ, ಅವ್ರು ಯಾವ ಆಧಾರ್, ಅವ್ರು ಯಾವ ಅಡ್ರೆಸ್ ಪ್ರೂಫ್ ಕೊಟ್ಟರು ಅಂತ ನಾವು ಪರಿಶೀಲನೆ ಮಾಡಿದಾಗ RTIನಲ್ಲಿ ನಮ್ಗೆ ಸಿಕ್ಕಿದ್ದು ಆಧಾರ್ ಕಾರ್ಡಿಂದ ಕೊಟ್ಟಿದ್ದಾರೆ ಅಂತ. ಈಗ ಆಧಾರ್ ಕಾರ್ಡ್ ಗಮನಿಸಿ ದಯವಿಟ್ಟು, ಜಸ್ಟ್ ಝೂಮ್ ಇನ್ ಆಧಾರ್ ಕಾರ್ಡ್ ನೋಡಿ. Address son of Nagaraja P, Baiyappanahalli. ಹುಡ್ಕಕ್ಕಾಗುತ್ತಾ sir ಯಾರನ್ನ? ಹುಡ್ಕಕ್ಕಾಗುತ್ತಾ? Madan Kumar also is a common name, Nagaraja also is a common name in Karnataka. ಮಾಡ್ಬಿಟ್ಟು ಅದನ್ನ ಅಡ್ರೆಸ್ ಪ್ರೂಫ್ ಕೊಡ್ತಾ ಇದ್ದಾರಾ ಅಂತ ಅನುಮಾನ ನಮ್ಗೆ ಮೂಡೇ ಮೂಡುತ್ತೆ. ಇನ್ನೂ ಒಂದು ನೋಡಿ, ನಾಲ್ಕನೇ ಅಡ್ರೆಸ್ ನೋಡ್ರಿ. House number is house, ದಾಖಲೆ ಏನು? TC, transfer certificate address proof ಆಗುತ್ತಾ ಎಲೆಕ್ಟ್ರಲ್ ರೋಲ್ಸಿಗೆ? ಇನ್ನು ಕೆಲವು ಕಡೆ ಕಾಮೆಡ್ ಕೆದು ಇದೆ, ಹಾಲ್ ಟಿಕೆಟ್, ಕಾಮೆಡ್ ಕೆದು ಹಾಲ್ ಟಿಕೆಟ್ ಕೂಡ ಇವರು ಅಡ್ರೆಸ್ ಪ್ರೂಫ್ ಆಗಿ ಸ್ವೀಕಾರ ಮಾಡ್ಕೊಂಡಿದ್ದಾರೆ ಕಮಿಷನ್ದವರು. ನೆಕ್ಸ್ಟ್, ವೋಟರ್ಸ್ ಇರೋದು 12,294. ಈ ಡಾಟ್ ಅಂತ ಏನಿದೆ ಅದು 7510 ಇದ್ದಾರೆ. ಈ ಡ್ಯಾಶ್ ಅಂತ ಯಾರಿದ್ದಾರೆ? 8,134. This is the scale of discrepancies that are happening. ಬರೇ 10 ಅಡಿ ಬೈ 15 ಅಡಿ ಅಂತ ನಾನು ವರದಿ ನೋಡಿದೆ. ಅಲ್ಲಿ ಯಾರೋ ನಮ್ಮ BJP ಯಾವುದೋ ಒಂದು ಬೇರೆ ಚಾನೆಲ್ ಅವ್ರು ಹೇಳಿದ್ರು ಲೈವ್ ಪ್ರಸಾರ ಮಾಡಬೇಕಾದ್ರೆ. ಆದರೆ ಇದು ಇಷ್ಟು ದೊಡ್ಡ ಮಟ್ಟದಲ್ಲಿ ನ್ಯಾಷನಲ್ ನ್ಯೂಸ್ ಆಗುತ್ತೆ ಅಂದ್ಬಿಟ್ಟು ಅವ್ರಿಗೆ ಗೊತ್ತಾಗಿಲ್ಲ. ಅದಾದಮೇಲೆ ಬೇರೆ ದಾರಿ ಹಿಡಿದ್ರು ಅವರು. 10-15 ಫೀಟ್ ಇರುವಂಥ ಒಂದು ಸಣ್ಣ ಕೋಣೆನಲ್ಲಿ 80 ಜನ ವೋಟರ್ಸ್ ಇದ್ದಾರೆ ಅಂದರೆ ನಂಬ್ಲಿಕ್ಕೆ ಆಗ್ತದ? ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವೆಲ್ಲರೂ ಹೋಗಿ ರಿಯಾಲಿಟಿ ಚೆಕ್ ಮಾಡಿದ್ರಿ, ಅವರು ಎಲ್ಲ ಓದ್ಬಿಟ್ಟು ಇಲ್ಲ ಇವ್ರಿಲ್ಲ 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 ಅಂತ ಹೇಳಿದ್ರು. ಹೇಳೋದು ಸುಲಭ, ಆದರೆ ಹಾಕ್ಸಿದ್ಯಾರು ಅದು ಗೊತ್ತಾಗ್ಬೇಕಲ್ಲ. ನೀವು ಇದನ್ನ ಕೂಡ ಎಲೆಕ್ಷನ್ ಗೈಡ್ಲೈನ್ಸು ಏನು ಹೇಳುತ್ತೆ, ಝೂಮ್ ಇನ್ ರೇಷಿಯೋ ಇದ್ರೆ ಅವ್ರು ಹೋಗಿ ವೀಕ್ಷಣೆ ಮಾಡಬೇಕು. And the first 20 polling stations with the highest number of additions or deletions under his charge ಅಂತ ಕಂಪಲ್ಸರಿ ಹೋಗಿ ಚೆಕ್ ಮಾಡಬೇಕು. ಆಗಿದೆಯಾ? ಆಗಿದ್ದಿದ್ರೆ ಒಂದೇ ಅಡ್ರೆಸ್ನಲ್ಲಿ ಹೇಗೆ ನಾವು ನಮಗೆ 80 ಜನ ಸಿಗ್ತಾರೆ? ಜೆಂಡರ್ ಅಬ್ನಾರ್ಮಲ್ ಜೆಂಡರ್ ರೇಷಿಯೋ ಅಂದರೆ ಪುರುಷರು ಮಹಿಳೆಯರು ಅಬ್ನಾರ್ಮಲ್ ನಂಬರ್ಸ್ ಇದ್ರೆ ಅದನ್ನ ಅವರು ವೆರಿಫೈ ಮಾಡಲೇಬೇಕು ಅಂತ ಹೇಳ್ತಾರೆ. ನೆಕ್ಸ್ಟ್ ತೋರಿಸಿ. ಯಾರು ಅಲ್ಲಿ ವಾಸ ಇಲ್ಲ, ಅದು commercial establishment, it's a lounge, it's a pub. ಅಲ್ಲಿ ಹೇಗೆ ವೋಟರ್ಸ್ ಇರಕ್ಕೆ ಸಾಧ್ಯ ಇರ್ತದೆ? ಇದಕ್ಕೆ ಕೂಡ ಎಲೆಕ್ಷನ್ ಕಮಿಷನ್ ಗೈಡ್ಲೈನ್ಸ್ ಇದೆ. ನೆಕ್ಸ್ಟ್ ತೋರಿಸಿ. Ordinarily resident, as clarified by the ECI, is that the place of residence is where a person normally lives and uses the premises for sleeping and other daily living activities. Given this definition, how can voters be registered such as in places such as clubs, pubs, lounges, etc.? ಇದು ಅವ್ರ ಗೈಡ್ಲೈನೇ ಇದೆ ನೋಡಿ. A place used to ordinarily To be ordinarily resident in a place if he uses the place for sleeping. ಹೆಚ್ಚು ಯಾವ ಮನೆಯಲ್ಲಿದ್ದಾರೆ ಅದು ನಾವು ಇನ್ನ ಲೆಕ್ಕ ನಾವು ಕೊಡ್ತಾ ಇಲ್ಲ ನಿಮ್ಗೆ, ಯಾಕಂದ್ರೆ ಒಂದೊಂದು ಕೆಲವು ಮನೆಯಲ್ಲಿ 10 11 ಇರೋದು ಸಹಜ ಇರ್ತವೆ ಅಂತ. 20ರಿಂದ 30 ಒಂದೇ ಅಡ್ರೆಸ್ನಲ್ಲಿರುವಂಥದ್ದು 284, 6,621 ವೋಟರ್ಸು. 30ರಿಂದ 50 ವೋಟರ್ಸು ಒಂದೇ ಸಿಂಗಲ್ ಅಡ್ರೆಸ್ನಲ್ಲಿ ಇರೋದು 86, 3,157 ವೋಟರ್ಸು. 50ಕ್ಕಿಂತ ಹೆಚ್ಚು ಮತದಾರರು ಒಂದೇ ಅಡ್ರೆಸ್ನಲ್ಲಿರುವಂಥದ್ದು 10 ಎಸ್ಟಾಬ್ಲಿಷ್ಮೆಂಟು, ಅದರಲ್ಲಿ 636 ವೋಟರ್. ಒಟ್ಟಾಗಿ 20ರಿಂದ ಹೆಚ್ಚು ಮತದಾರರು ಒಂದೇ ಅಡ್ರೆಸ್ಸಲ್ಲಿರುವಂಥದ್ದು ಕ್ಲೋಸ್ ಟು ಅರೌಂಡ್ 10,422 voters, 4,132 voters. ಇದು ಯಾಕೆ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀವಿ ಅಂದರೆ, ಆಸ್ ಪರ್ ಫಾರ್ಮ್ 6 ಎಷ್ಟೇ ಝೂಮ್ ಮಾಡಿದ್ರು ಕೂಡ ಯಾರ್ದು ಕಾಣಿಸಲ್ಲ. ಇದು ಹೇಗೆ ಅಪ್ರೂವ್ ಆಯಿತು, ಯಾರು ಅಪ್ರೂವ್ ಮಾಡಿದ್ರು, ಇದಿದೆ. ಆಸ್ ಪರ್ ಇದು ಎಲ್ಲಾನು ಕೂಡ ECI ವೆಬ್ಸೈಟ್ನಲ್ಲಿ ಸಿಗ್ತದೆ ನಿಮ್ಗೆ ಈಗಲೂ ಹೋದ್ರೆ. ಈಗ ನೆಕ್ಸ್ಟ್ ಅನ್ನ ಮಿಸ್ಯೂಸ್ ಮಾಡಿ ಎಷ್ಟು ಜನ ಮತದಾರರನ್ನ ಪಟ್ಟಿನಲ್ಲಿ ಸೇರಿಸಿದ್ದಾರೆ ಅಂದ್ರೆ 33,682 ವೋಟ್ಗಳು, 33,692 votes. Form 6 ಯಾವುದಕ್ಕೆ ಯೂಸ್ ಮಾಡ್ತೀವಿ ನಾವು? ನಾವು ಫಸ್ಟ್ ಟೈಮ್ ವೋಟರ್ ಇರಬೇಕು, ಬೇಸಿಕ್ಲಿ 18 to 21, ಅಥವಾ ನಾವು 22, 23, 24 ವರ್ಷ ಅಥವಾ 40 ವರ್ಷ ಇರ್ಬೋದು. ನಾವು ವೋಟ್ ಹಾಕಿಲ್ಲ ಅಂದರೆ ನಾವು ಫಾರ್ಮ್ 6 ಕೂಡ ಅಪ್ಲೈ ಮಾಡ್ಬೋದು. But misuse of form 6 is when EC approves and register a single individual multiple times. ಅಂದರೆ ನಾನು ಫಸ್ಟ್ ಟೈಮ್ ವೋಟರ್ ಇರ್ಬೋದು, ಆದರೆ ನನಗೆ ಮಲ್ಟಿಪಲ್ ಟೈಮ್ಸ್ ಅಂದರೆ ಭಾಳಷ್ಟು ಸರಿ ನಮಗೆ ಮತದ ಹಕ್ಕು ಕೊಟ್ಬಿಟ್ರೆ ಅಥವಾ ಬೇರೆ ಬೇರೆ ಕಡೆ ನಮಗೆ ಬೇರೆ ಬೂತ್ಗಳಲ್ಲಿ ನಮ್ಗೆ ಇದು ಕೊಟ್ಟರೆ that is violation. ಈಗ ಶಕುನ್ ದೇವಿಗೆ ಭಾಳಷ್ಟು ಜನ ಹೋಗಿ ನಮ್ಮ ಮಾಧ್ಯಮ ಸ್ನೇಹಿತರು ಇಂಟರ್ವ್ಯೂ ಮಾಡಿದ್ದಾರೆ. ಶಕುನ್ ದೇವಿಯವರು 13/9/2023ಕ್ಕೆ ಒಂದು ಅರ್ಜಿ ಸಲ್ಲಿಸ್ತಾರೆ, 31/10/2023ಕ್ಕೆ ಒಂದು ಅರ್ಜಿ ಸಲ್ಲಿಸ್ತಾರೆ. ನಾನು ಅವರ ಸಂದರ್ಶನವನ್ನು ತಮ್ಮ ಮಾಧ್ಯಮದಲ್ಲಿ ನಾನು ನೋಡಿದೆ. ಅವ್ರೇನು ಹೇಳ್ತಾರೆ, ನಾನು ವಯಸ್ಸಾಗಿದೆ, ನಾನು ಎಲ್ಲೂ ಜಾಸ್ತಿ ಓಡಾಡಲ್ಲಪ್ಪ, ನಾನು ಒಂದ್ಸರಿ ಅಷ್ಟೇ ಹಾಕಿರೋದು, ಮತ್ತು ಇನ್ನೊಂದು ಯಾರು ಹಾಕಿದ್ರು ಗೊತ್ತಾಗಬೇಕಲ್ಲ, ನಾ ಅವ್ರ ಮೇಲೆ ಉತ್ಪಾದನೆ ಮಾಡ್ತಾ ಇಲ್ಲ. ಬಟ್ ಇಲ್ಲಿ ಎರಡೆರಡು ಕಡೆ ಹೇಗೆ ಬಂತು? ಈಗ ನೋಡಿ, ಇಲ್ಲಿ ಇವೆ, ಯಾರು ಹಾಕಿರ್ಬೋದು? ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು ಮತ್ತೆ ಅವಾಗ? ಮೇ 20, 2025ರಲ್ಲಿ ಮಹಾರಾಷ್ಟ್ರ ಚುನಾವಣೆ ಆದ್ಮೇಲೆ ರಾಹುಲ್ ಗಾಂಧಿ ಅವರು ಈ ಇಶ್ಯೂ ರೇಸ್ ಮಾಡಿದ್ಮೇಲೆ ECI ಅವರು ಒಂದು ಡೈರೆಕ್ಷನ್ ಇಶ್ಯೂ ಮಾಡ್ತಾರೆ, CCTV footage ಅನ್ನ 45 ದಿನ ಆದ್ಮೇಲೆ ನೀವು ಎವಿಡೆನ್ಸ್ ಅನ್ನ ಇರೇಸ್ ಮಾಡಬಹುದು ಅಂತ. ಏನಕ್ಕೆ ಮಾಡ್ತಾ ಇದ್ದೀರಾ? ಕ್ಯಾಬಿನೆಟ್ ಕಡತದೆಲ್ಲ ಇಟ್ಕೋತೀರಾ ಸಾವಿರಾರು ವರ್ಷದ ಗಟ್ಟಲೆ? ನೀವು ಮೋದಿ ಅವರು ಡಿಜಿಟಲ್ ಇಂಡಿಯಾ ಅಂತ ಹೇಳ್ತಾರೆ, ಡಿಜಿಟಲ್ ಇಂಡಿಯಾ ಯೋಗ್ಯತೆ ಬರೀ 45 ದಿನನಾ? ಎಷ್ಟೊಂದು ಫೆಸಿಲಿಟಿ ಇದೆ ಈಗ.
ನಿಮ್ದು ಕ್ಲೌಡ್ ಸ್ಟೋರೇಜ್ ಇದೆ, ಹಾರ್ಡ್ ಡಿಸ್ಕ್ಗಳಿವೆ, ಇಷ್ಟೆಲ್ಲ ತಂತ್ರಜ್ಞಾನದಲ್ಲಿ ನಾವು ಮುಂದುವರೆದಿದ್ದೀವಿ. ಮೋದಿ ಅವರು ಅಮೆರಿಕಾಗೆ ಹೋಗಿ "Make America great again, make India great again" ಅಂತ ಹೇಳ್ಕೊಂಡು ಬಂದು 45 ದಿನ ನಿಮಗೆ ಒಂದು ಇದು ಇಟ್ಕೊಳಕ್ಕಾಗಲ್ವಾ? 46 ದಿನ ಒಂದು CCTV footage ಇಟ್ಕೊಳಕ್ಕಾಗೋದಿಲ್ಲ. ಉದ್ದೇಶ ಏನಂದ್ರೆ ನಮಗೆ ಈ ಮಾಹಿತಿ ಸಿಗಬಾರ್ದು. ಇದು ಒಂದು ಉದಾಹರಣೆ ಕೊಡ್ತಾ ಇದೆ, ಸಾವಿರಾರು ಉದಾಹರಣೆ ಇದೆ ನಮ್ಮ ಹತ್ರ. ಇದು 96 years old first time ಇದ್ದಾರೆ. ಶತಮಾನೋತ್ಸವಕ್ಕೆ ಹತ್ರ ಬಂದಾಗ ಜ್ಞಾನೋದಯ ಆಗಿದೆಯೋ ಏನೋ ಗೊತ್ತಿಲ್ಲ. ನೋಡಿ, ಪಾಪ ಲಕ್ಷ್ಮಮ್ಮ ಅಂದ್ಬಿಟ್ಟು ಅವ್ರ ಫೋಟೋ ನೋಡಿ ದಯವಿಟ್ಟು. ಅವ್ರು ಯಾರಿಗೆ ವೋಟ್ ಹಾಕ್ತಾ ಇದಾರೆ ಅಂತ ಗೊತ್ತಾಗ್ತದ ಅವರಿಗೆ? ವಿತ್ ಆಲ್ ಡ್ಯೂ ರೆಸ್ಪೆಕ್ಟ್, ನಾನೇನು ಯಾರಿಗೂ ಇದು ಮಾಡಬೇಕು ಅಂತ ಅಲ್ಲ. ನೋಡಿ, ಸರೋಜಮ್ಮ ಅವರು 96 ಇಯರ್ಸ್ ಅಲ್ಲ ಅಂದ್ರೆ ಇನ್ನೇನು ಮತ್ತೆ? 18ರಿಂದ 21 ನೋ ಪ್ರಾಬ್ಲಮ್, ಒಂದ್ ಕಡೆ ಕೊಟ್ರೆ. ಮಲ್ಟಿಪಲ್ ಕಡೆ ಕೊಟ್ರೆ it is not valid. 22ರಿಂದ 30 ವರ್ಷಕ್ಕೆ ಇಶ್ಯೂ ಮಾಡಿರೋದು 7639, 31 to 40 14,253, 41 to 60 9453, 61 to 99 2423 voters. Form 6ನಲ್ಲಿ ಆಗಿರೋದು ಇದು. ನೀತಿ ಅಂತ ಹೇಳ್ಬೋದಲ್ಲ ನಾವು.